ಇಲ್ಲಿವರೆಗೂ ಮನುಷ್ಯ ಸಂಕುಲ ಬೆಳೆದು ಬಂದ ರೀತಿ ಇನ್ಮೇಲೆ ಬದಲಾಗಿದ್ದಲೆ ನಾವು ಆ ಬದಲಾವಣೆಗೆ ಸಾಕ್ಷಿ ಆಗ್ತಾ ಇದ್ವಿ. ನಾವು ಹಳೆಯದು ಲ್ಯಾಂಡ್ಲೈನ್ ಫೋನನ್ನು ನೋಡಿದ್ವಿ, ಮೊಬೈಲ್ ಫೋನನ್ನು ನೋಡಿದ್ವಿ, ಈ ಇನ್ಲ್ಯಾಂಡ್ ಲೆಟ್ರಲ್ಲಿ ಮತ್ತು ಪೋಸ್ಟ್ ಕಾರ್ಡಲ್ಲಿ ಕಾಗದಾನು ಬರೆದ್ವಿ, ಈಗ SMS ಕಳಿಸ್ತೀವಿ.
ಖಂಡಿತ ಹೌದು.
ಎಲ್ಲ ವೈರುಧ್ಯಗಳನ್ನು ನಾವು ನೋಡಿದ್ದೀವಿ. ಆ ಎಂಡು ನೋಡಿದ್ದೀವಿ, ಈ ಎಂಡನ್ನು ನೋಡ್ತಾ ಇದ್ದೀವಿ ಈಗ. ಸೊ ಈಗ ಮುಂದೆ ಬರುವಂಥ ನನ್ನ ಮಕ್ಕಳು, ಅವ್ರ ಮಕ್ಕಳು, ಮುಂದೆ ಜನಾಂಗ ಓದು ಬರಹ ನಿಂತೋಗ್ಬೋದು, ಬರವಣಿಗೆನೇ ನಿಂತೋಗ್ಬೋದು. ಬರವಣಿಗೆ ಅವಶ್ಯಕತೆನೇ ಇಲ್ಲ ಈಗ. ಯಾಕೆ ಬರಿಬೇಕು ಈಗೆಲ್ಲ ಮೊಬೈಲಲ್ಲಿ ಮತ್ತು ಎಲ್ಲ ಟಚ್ ಸ್ಕ್ರೀನಲ್ಲಿ ಇರುವಾಗ
AI options ಬೇರೆ ಬಂದಿದೆ. AI
options ಇನ್ನು ಮುಂದೆ ಮುಂದಕ್ಕೆ ಏನೇನೋ ಬರ್ಬೋದು, ಅದೆಲ್ಲ ನಿಂತೇ ಹೋಗ್ಬೋದು. ಬರವಣಿಗೆ ಅನ್ನೋದೇ ನಿಂತು ಹೋಗ್ಬೋದು. ಕೈಯಲ್ಲಿ ಬರೆಯೋದು ಜನ ಮರ್ತೇ ಹೋಗ್ಬೋದು ಈಗ. ಸೊ ಇನ್ನು ಮುಂದಕ್ಕೆ ಎರಡು ಜನ್ರೇಷನ್ ಆಗೋದ್ರೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಆ ಬದಲಾವಣೆಗೆ ತಕ್ಕಂತೆ ನಾವು ನಮ್ಮನ್ನು ತೆರ್ಕೊಳ್ಬೇಕು. ಹಾಗಾಗಿ ನಾ ಈ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನಾನು ಎಲ್ಲರಂತೆ ಸಾಹಿತಿಯಾಗಿ 10 ಪುಸ್ತಕ ಬರಿಬೋದು. ಈಗ 3000 ವಿಡಿಯೋ ಮಾಡಿದ್ದೀನಿ ನಾನು.
ಜ್ಞಾನ ಭಂಡಾರವೇ ಬಳಿ ಇದೆ.
ಒಂದು 10 ಪುಸ್ತಕ ಬರೆಯೋಷ್ಟು ಕಂಟೆಂಟ್ ಇದೆ ಈಗ ನನ್ನ ಹತ್ರ. ಆದರೆ ನಾನು ಎಲ್ಲರಂತೆ ಪುನಃ ಹಳೆಯದಕ್ಕೆ ಜೋತು ಬಿದ್ದು ಸಾಹಿತಿ ಅನ್ಸ್ಕೊಳ್ಳೋ ಹಪಹಪಿಯಲ್ಲಿ ಪುಸ್ತಕಗಳನ್ನು ಬರೆದು ನನ್ನ ಪುಸ್ತಕ ತಗೊಳ್ಳಿ, ನನ್ನ ಪುಸ್ತಕ ತಗೊಳ್ಳಿ, ನನ್ನ ಪುಸ್ತಕ ತಗೊಳ್ಳಿ ಅಂತ ಗೋಗರೆಯೋದನ್ನು ಬಿಟ್ಬಿಟ್ಟು ಇದನ್ನು ಜನಕ್ಕೆ ಉಚಿತವಾಗಿ ಕೊಡಬೇಕು ಅನ್ನೋದು ನನ್ನ ಮನಸ್ಸಿನ ಇಚ್ಛೆ. ಅದು ಒಂದು ಕಾರಣ ನಾನು ವಿಡಿಯೋ ಮಾಡೋದಕ್ಕೆ.